ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಎಂಬತ್ತೆರಡನೇ ಎಪಿಸೋಡಿನ ಫಸ್ಟ್ ಪ್ರೊಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೊಮೋ ನೋಡೋತ್ತಿಗೆ ನನಗೆ ಏನನ್ಸುತ್ತೆ ಗೊತ್ತಾ, ಚೈತ್ರ ಕುಂದಾಪುರ ಅವರು ಜೈಲಿಗೆ ವಾರ ವಾರ ಹೋಗ್ತಾರಲ್ಲ ಅಂತ ಹೇಳ್ಬಿಟ್ಟು ನಾನೇ ಒಂದ್ಸರಿ ಬೇಜಾರು ಮಾಡ್ಕೊಂಡಿದ್ದುಂಟು. ಬಟ್ ಈ ವೀಕು ಚೈತ್ರ ಕುಂದಾಪುರ ಅವರು ಏನು ಜೈಲಿಗೆ ಹೋಗ್ತಾ ಇದ್ದಾರೆ, ಖಂಡಿತವಾಗೂ ಈ ವಾರದ ಕಳಪೆನ ಚೈತ್ರ ಕುಂದಾಪುರ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಕಾರಣ ಇಷ್ಟೇ, ಮೋಸದ ರೆಫ್ರಿ ಮಾಡಿದಂತಹ ಚೈತ್ರ ಕುಂದಾಪುರ ಅವರು, ಅವ್ರ ಟೀಮ್ ವಿನ್ ಆಗೋಕ್ಕೋಸ್ಕರವಾಗಿ ಕಣ್ಸನ್ನೆ ಮಾಡಿದಂತಹ ಚೈತ್ರ ಕುಂದಾಪುರ ಅವರು, ಮೋಸದಿಂದ ಅವ್ರ ಟೀಮನ್ನ ವಿನ್ ಮಾಡಿಸಿದಂಥ ಚೈತ್ರ ಕುಂದಾಪುರ ಅವರು, ಖಂಡಿತವಾಗೂ ಈ ವಾರದ ಕಳಪೆಗೆ ಚೈತ್ರ ಕುಂದಾಪುರ ಅವರೇ ಹೋಗ್ಬೇಕಾಗಿದ್ದು ಅಂತ ನನಗನ್ನಿಸ್ತಾ ಇದೆ. ಪ್ರತಿ ವಾರ ನಾನೇ ಅನ್ಕೊಂತ ಇದ್ದೆ, ಯಾಕೆ ಬೇರೆ ಯಾರು ಇಲ್ವಾ, ಚೈತ್ರ ಕುಂದಾಪುರ ಅವರೇ ಹೋಗ್ಬೇಕಂತ. ಬಟ್ ಈ ವೀಕು ನೋಡಿದಾಗ ನನ್ಗೆ ಅನಿಸ್ತಾ ಇದೆ ಚೈತ್ರ ಕುಂದಾಪುರ ಅವರೇ ಈ ವಾರದ ಕಳಪೆ ಅಂತ ಅನ್ನಿಸ್ತಾ ಇದೆ. ಓಕೆ, ಯಾಕೆ ಕಳಪೆ ಕೊಡ್ತಾ ಇದ್ದಾರೆ ಅಂದರೆ ಕಾರಣ ಇಷ್ಟೇ, ಕರ್ನಾಟಕದ ಕದರ್ಸ್ ಟೀಮಿನವರು ಸೋಲಕ್ಕೆ ಚೈತ್ರ ಕುಂದಾಪುರ ಅವರು ಕೂಡ ಒಂದು ಲೆಕ್ಕದಲ್ಲಿ ಕಾರಣ ಅನ್ನೋದಕ್ಕೋಸ್ಕರವಾಗಿ ರಜತ್ ಆಗಲಿ, ಧನರಾಜ್ ಆಗಲಿ, ಹನುಮಂತು ಆಗಲಿ, ಮೋಕ್ಷಿತ್ ಅವರಾಗಲಿ, ಐಶ್ವರ್ಯ ಆಗಲಿ, ಅವ್ರ ರೀಸನ್ ಇಷ್ಟೇ, ನೀವು ಕಳಪೆನ ಆಯ್ತಾ ನಮಗೆ ನಿಮಗೆ ಕೊಡ್ಬೇಕಂತ ಏನಿಲ್ಲ, ಆದರೆ ನೀವು ಇವ ಈ ವೀಕ್ ಮೋಸದ ಒಂದು ರೆಫ್ರಿ ಮಾಡಿ ನಿಮ್ಮ ಟೀಮನ್ನು ನೀವು ವಿನ್ ಮಾಡ್ಸೋಕ್ಕೋಸ್ಕರವಾಗಿ ತುಂಬ ಮೋಸದಿಂದ ನೀವು ಆಟ ಆಡಿದ್ದೀರಾ, ಮೋಸದಿಂದ ನೀವು ಒಂದು ರೆಫ್ರಿ ಮಾಡಿದ್ದೀರಾ, ಅದಕ್ಕಾಗಿ ನಾವು ನಿಮಗೆ ಕಳಪೆ ಕೊಡ್ತಿದ್ದೀವಿ ಅಂತೇಳಿ ಒಬ್ಬೊಬ್ಬರು ಕೂಡ ಒಂದೊಂದು ರೀಸನ್ ಹೇಳಿ ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ ಕಳಪೆ ಕೊಡ್ತಾ ಇದ್ದಾರೆ. ಅದಲ್ಲದೆ ಈ ವಾರದ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂದರೆ ಭವ್ಯಗೌಡ. ಭವ್ಯಗೌಡ ಕ್ಯಾಪ್ಟನ್ ಆಗಿದ್ದು ಆಯ್ತಾ, ಭವ್ಯಗೌಡ ಕ್ಯಾಪ್ಟನ್ ಆಗಕ್ಕೆ ಗೇಮ್ ಆಡಿದ್ರು ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಅವರು ಮೋಸ ಗೀಸ ಅದೆಲ್ಲ ನೋಡಲ್ಲ, ತುಂಬ ಆ್ಯಟಿಟ್ಯೂಡಿಂದ. ಏನು ಗೊತ್ತಾ, ನನಗೆ ಯಾರೋ ಒಂದಿಬ್ಬರು ಕಮೆಂಟ್ ಮಾಡಿದ್ರು, ತುಂಬ ದೊಡ್ಡದು ಕಮೆಂಟ್ ಮಾಡಿದ್ರು, ಹೇಳಿದರು, ಮೇಡಮ್ ಭವ್ಯಗೌಡ ಹೋದ ಸೀಸನ್ ಏನು Bigg Boss Kannada season ten ಇತ್ತಲ್ಲ, ಅದರಲ್ಲಿ ಸಂಗೀತ ಅವ್ರು ಇದ್ರಲ್ಲ, ಸಂಗೀತ ಅವ್ರನ್ನ ಕಾಪಿ ಮಾಡಕ್ ಹೋಗ್ತಾ ಇದ್ದಾರೆ ಭವ್ಯಗೌಡ, ಆ್ಯಟಿಟ್ಯೂಡ್ ಎಲ್ಲ ತೋರಿಸೋದು ಅದೆಲ್ಲ ನಮ್ಮ ಸಂಗೀತನ ಕಾಪಿ ಮಾಡ್ತಾ ಇದ್ದಾರೆ. ಯಾವತ್ತಿಗೂ ಕೂಡ ಸಂಗೀತನ ಕಾಲ್ ಧೂಳಿಗೂ ಸಮ ಇಲ್ಲ, ಭವ್ಯಗೌಡ ಸಂಗೀತನ ಕಾಲ್ ಧೂಳಿಗೂ ಸಮವಿಲ್ಲ ಅನ್ನೋದನ್ನ ಹೇಳ್ತಾರೆ. ಸಂಗೀತ ಅವ್ರದ್ದು ಆಯ್ತಾ, ಸಂಗೀತ ಶೃಂಗೇರಿ ಅವರ ಕಾಲ್ ಧೂಳಿಗೂ ಸಮ ಸಮ ಇಲ್ಲ ಭವ್ಯಗೌಡ ಅಂತ ಹೇಳ್ತಾರೆ. ನಾನು ಅದನ್ನೇ ಹೇಳ್ತೀನಿ. ಅಂದ್ರೆ ಸಂಗೀತನ ಒಂದು ಆ್ಯಟಿಟ್ಯೂಡೇ ಬೇರೆ, ದುರಂಕಾರಿ ಭವ್ಯಗೌಡನ ಆ್ಯಟಿಟ್ಯೂಡೇ ಬೇರೆ. ಯಾವತ್ತೂ ಕೂಡ ಭವ್ಯಗೌಡ ಸಂಗೀತ ಆಗಕ್ಕೆ ಚಾನ್ಸೇ ಇಲ್ಲ ಅಂತೀನಿ. ಕಾರಣ ಇಷ್ಟೇ ಆಯ್ತಾ, ಸಂಗೀತಂದು ಬಿಹೇವ್ ಹೆಂಗಿತ್ತು ಅಂದರೆ ಅದೊಂದು ಆ್ಯಟಿಟ್ಯೂಡ್ ಅಲ್ಲ ಅದು. ಅಂದರೆ ನಾನು ರೈಟ್ ಇದ್ದೀನಿ, ನಾನು ನಾನು ಪರ್ಫೆಕ್ಟ್ ಅಂತೇಳಿ ಅವ್ರು ಪ್ರತಿದ್ರಲ್ಲೂ ಪ್ರೂವ್ ಮಾಡೋರು. ಅವರು ಅವ್ರು ಯಾರನ್ನೂ ಕೂಡ ತಪ್ಪಾಗಿ ಮಾತನಾಡೋದು, ತಪ್ಪಾಗಿ ವ್ಯಂಗ್ಯ ಮಾಡೋದು, ತಪ್ಪಾಗಿ ಇನ್ನೊಬ್ಬರ ಬಗ್ಗೆ ತುಂಬ ಕೆಳಗೆ ಮಾಡಿ ಮಾತನಾಡೋದನ್ನು ಯಾವತ್ತೂ ಕೂಡ ಸಂಗೀತ ಮಾಡಿರಲಿಲ್ಲ. ಆದರೆ ಭವ್ಯಗೌಡ ದೊಡ್ಡ ಚಮಚ, ದೊಡ್ಡ ಬಕೆಟು ಬಕೆಟ್ ಇಟ್ಕೊಂಡೇನೆ ಆಯ್ತಾ ಇಡೀ ಆಯ್ತಾ ಸೀಸನ್ ಎಲ್ಲ ಬಂದಿದ್ದಾರೆ ಅವರು. ನಾವು ನೋಡೋದಕ್ಕೆ ಗೊತ್ತಾಗುತ್ತೆ. ನಮ್ಮ ತ್ರಿವಿಕ್ರಮ್ ಅವರೇ ಓಪನ್ ಆಗಿ ಹೇಳಿದ್ರೆ, ನೀನು ಆಡಿರೋ ಆಟ ಎಲ್ಲ ಬರೀ ಮೋಸದೇನೆ, ನನಗೆ ನೀನು ಬರೀ ಮೋಸ ಮಾಡೋದೇ ನನ್ನ ಕಣ್ಣಿಗೆ ಕಾಣಿಸುತ್ತೆ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ತ್ರಿವಿಕ್ರಮ್ ಅವರೇ. ಇದ್ರ ಮೇಲೆ ನಿನ್ನೇನು ಬೇಕು, ನೀನು ಆಡೋ ಆಟ ಎಲ್ಲ ಮೋಸದ್ದೇ ಅಂತ ಹೇಳಿದ್ದಾರೆ, ಇದ್ರ ಮೇಲೆ ನಿನ್ನೇನು ಬೇಕು? ಜೊತೆಲಿರುವಂತಹ ತ್ರಿವಿಕ್ರಮರ್ಗೆ ಗೊತ್ತಾಗ್ತಾ ಇದೆ ಭವ್ಯ ಆಡೋದೆಲ್ಲ ಮೋಸದ ಆಟ ಅಂತೇಳಿ. ಓಕೆ, ಅವರಿಗೆ ಫಿಸಿ ಫಿಸಿಕಲ್ ಸ್ಟ್ರೆಂತ್ ಇದೆ, ಓಕೆ, ಹೊರಗಡೆ ಅವರು ತುಂಬ ಅಂದರೆ ಸ್ಪೋರ್ಟ್ಸ್ ಪರ್ಸನಾಲಿಟಿ ಇದೆ ಭವ್ಯಗೌಡಗೆ, ಹೊರಗಡೆನೂ ತುಂಬ ಆಟಗಳನ್ನ ಆಡಿದ್ದಾರೆ. ಹಂಗಾಗಿ ಬಿಗ್ ಬಾಸ್ ಮನೇಲಿ ಅವರು ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇರೋದ್ರಿಂದ ಏನಾದರೂ ಒಂದು ಗೇಮ್ ಕೊಟ್ಟರೆ ಸ್ಟ್ರೆಂತಿಂದ ಆಡ್ತಾರೆ. ಓಕೆ, ಅದೆಲ್ಲ ಫೈನು. ಈ ವೀಕಿನ ಕ್ಯಾಪ್ಟನ್ ಆಗಿದ್ದಾರೆ ಭವ್ಯಗೌಡ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳೋಣ. ಆದರೆ ಭವ್ಯಗೌಡ ಆಯಿತಾ ಏನಾದರೂ ಆಯಿತಾ ಸಂಗೀತ ಶೃಂಗೇರಿ ಅವ್ರನ್ನ ಕಾಪಿ ಮಾಡ್ತಾ ಇದ್ರೆ ಸಂಗೀತನ ಕಾಲು ಧೂಳಿಗೂ ಸಮ ಇಲ್ಲ ಅಂತೀನಿ. ಯಾಕೆಂದರೆ ಸಂಗೀತ ಬೇರೆ, ಅದು ಬೇರೆ, ಇದು ಬೇರೆ, ಇದೆರಡು ಒಂದಾಗ ಚಾನ್ಸೇ ಇಲ್ಲ. ಯಾಕೆಂದರೆ ಸಂಗೀತ ಶೃಂಗೇರಿ ಸೆಟ್ ಮಾಡಿರುವಂತಹ ಒಂದು ಸ್ಟ್ಯಾಂಡರ್ಡ್ನ ಯಾರೂ ಕೂಡ ಸೆಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಅಂದರೆ ಸಂಗೀತ ಯಾವಾಗಲೂ ಕೂಡ ತುಂಬ ಮಾನವೀಯತೆ ಇರೋ ಹುಡುಗಿ, ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ತಾರೆ ಬೇರೆಯವ್ರ ಹತ್ರ, ಯಾರನ್ನು ಕೆಳಗಾಕಿ ಮಾತನಾಡಲ್ಲ ಸಂಗೀತ. ಹಂಗಾಗಿ ಸಂಗೀತನ ನಾವು ಇಲ್ಲಿಟ್ಟಿದ್ದೀವಿ, ಸಂಗೀತದ ಲೆವೆಲಿಗೆ ಯಾರೂ ಬರೋಕ್ಕಾಗಲ್ಲ. ಓಕೆ, ಭವ್ಯಗೌಡ ಕ್ಯಾಪ್ಟನ್ ಆಗೋಕ್ಕೋಸ್ಕರವಾಗಿ ಆಯಿತಾ ತುಂಬ ಚೆನ್ನಾಗಿ ತುಂಬ ಸೂಕ್ಷ್ಮವಾಗಿ ಗೇಮ್ ಆಡಿ ಕ್ಯಾಪ್ಟನ್ ಆದರು. ಅದೇ ನಮ್ಮ ತ್ರಿವಿಕ್ರಮ್ ಅವರು ನಾಮಿನೇಟ್ ಆದಾಗ ಒಂದು ಚೂರು ಕೂಡ ಫೀಲಿಂಗ್ ಇರಲಿಲ್ಲ. ಅಂದರೆ ಭವ್ಯಗೌಡ ನೀನು ಹೆಂಗಾರ ಸತ್ಕ, ನೀನು ನಾಮಿನೇಟರ್ ಹಾಕ ಏನಾದರೂ ಹಾಕ, ನಾನು ಕ್ಯಾಪ್ಟನ್ ಆಗಬೇಕಪ್ಪ ಅನ್ನೋ ರೀತಿ ಇತ್ತು. ನಾನು ಉಳ್ಕೋಬೇಕು ಬಿಗ್ ಬಾಸ್ ಮನೇಲಿ, ನಾನು ಫೈನಲಿಗೆ ಹೋಗ್ಬೇಕು ಅನ್ನೋದು ಮಾತ್ರ ಇತ್ತು. ಅದು ಗೊತ್ತಾಗುತ್ತೆ ಏನೇ ಡ್ರಾಮಾ ಮಾಡಿದ್ರು ಭವ್ಯಗೌಡ ಆಯಿತಾ ತ್ರಿವಿಕ್ರಮ್ ಅವರು ನಂಬಲ್ಲ. ಯಾಕೆ ಅಂದರೆ ತ್ರಿವಿಕ್ರಮ್ ಅವ್ರಿಗೆ ಗೊತ್ತಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ತ್ರಿವಿಕ್ರಮ್ ಅವರೇ ತುಂಬ ಸರಿ ಆಯಿತಾ ಭವ್ಯಗೌಡಗೆ ಹೇಳ್ತಾರೋ ಕೂಡ ಆಯಿತಾ, ನಿನ್ನ ಪಾಡಿಗೆ ನಿನ್ಗೆ ಗೇಮ್ ಮಾಡಮ್ಮ, ನನ್ನ ಪಾಡಿಗೆ ನಾನು ಏನೋ ಆಡ್ಕೊಂತೀನಿ ಅಂತ. ಆದರೆ ತ್ರಿವಿಕ್ರಮು ಭವ್ಯಗೌಡಿಂದ ದೂರ ಹೋದ್ರು ಕೂಡ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಬಿಡಲ್ಲ. ಆ ರೀತಿ ಒಂದು ಅಂದರೆ ಗ್ರಿಪ್ಪಲ್ಲಿ ಇಟ್ಕೊಂಡಿದ್ದಾರೆ ತ್ರಿವಿಕ್ರಮ್ ಅವ್ರನ್ನ ಭವ್ಯಗೌಡ. ಅಂದರೆ ಹೇಗಾದ್ರೂ ಮಾಡಿ ತ್ರಿವಿಕ್ರಮ್ ಅವ್ರನ್ನ ಜೊತೆಲಿ ಇಟ್ಕೊಂಡು ನಾನು ಫೈನಲಿಗೆ ಹೋಗ್ಬೇಕು ಅನ್ನೋದು ಭವ್ಯಗೌಡ. Okay, it's okay, no problem. ಯಾಕೆಂದರೆ ತ್ರಿವಿಕ್ರಮ್ ಅವರೇ ಬಾಯ್ ಬಿಟ್ಟು ಹೇಳ್ತಾ ಇದಾರಲ್ಲ, ಭವ್ಯಗೌಡ ಆಡೋದೆಲ್ಲ ನಂಗೆ ಮೋಸವಾಗೇ ಕಾಣುತ್ತೆ ಅಂತೇಳಿ. ಅಂದರೆ ಮೋಸ ಮಾಡೇ ಗೆಲ್ಲೋದು ಅನ್ನೋದು ತ್ರಿವಿಕ್ರಮ್ ಅವರೇ ಹೇಳಿದ್ಮೇಲೆ ನಾವು ಇನ್ನೇನು ಹೇಳೋದಿದೆ ಆಯಿತಾ.
ಅದಲ್ಲದೆ ನಮ್ಮ ಹನುಮಂತು ಮಾತು ಹೇಳ್ತಾರೆ ಚೈತ್ರ ಕುಂದಾಪುರ ಅವ್ರಿಗೆ, ನೀವೇ ನಮ್ಮ ಅತ್ತೆ ಮಗಳ ಮಾವನ ಮಗಳ, ನಿಮ್ಮನ್ನು ಟಾರ್ಗೆಟ್ ಮಾಡಿ ನಾನು ಕಳಪೆ ಕೊಡೋಕ್ಕೆ, ನೀನು ಮಾಡಿರೋ ತಪ್ಪಿದೆ ಹಂಗಾಗಿ ಕಳಪೆ ಕೊಡ್ತಾ ಇದ್ದೀನಿ ಅಂತಾರೆ. ನಾನು ಅದೇ ಹೇಳೋದು ಏನು ಗೊತ್ತಾ, ಚೈತ್ರ ಕುಂದಾಪುರ ಅವರು ಅವ್ರ ಟೀಮನ್ನು ವಿನ್ ಮಾಡೋಕ್ಕೆ ಅಷ್ಟೆಲ್ಲ ಆಯಿತಾ ತಿಪ್ಪುರ್ಲಾಗಾಕಿ ಮೋಸದ ರೆಫ್ರಿ ಆಡಿದ್ರು ಕೂಡ ಅವ್ರ ಟೀಮ್ ಅವರೇ ಆಯಿತಾ ಚೈತ್ರ ಕುಂದಾಪುರ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದಕ್ಕೇನಂತಾರೆ ಚೈತ್ರ ಕುಂದಾಪುರ ಅವರು, ಇದಕ್ಕೇನಿದೆ ಅವ್ರ ಆನ್ಸರು ಅಲ್ವಾ? ನೀವೇ ಯೋಚನೆ ಮಾಡಿ, ಇದಕ್ಕೇನಿದೆ ಆನ್ಸರು? ಒಟ್ಟಾರೆ ಇವತ್ತಿನ ಪ್ರೋಮೋ ನೋಡಿದಾಗ ಏನನ್ಸುತ್ತೆ ಗೊತ್ತಾ, ಮಾಡಿದ್ದುಣ್ಣೋ ಮಾರಾಯ, ಚೈತ್ರ ಮಾಡಿದ್ದುಣ್ಣೋ ಮಾರಾಯ. ಚೈತ್ರನ್ಗೆ ಜೈಲಿಗೆ ಹೋಗೋದು ಆಯ್ತಾ ತುಂಬ ಈಸಿಯಾಗಿ ಹೋಗ್ಬಿಟ್ಟಿದೆ. ಹಂಗಾಗಿ ಹೋಗೋಗಿ ಹೋಗೋಗಿ ಬರ್ತಾ ಇದ್ದಾರೆ. ಅವ್ರು ತಪ್ಪು ಮಾಡ್ತಾರೆ ಮತ್ತು ಹೋಗೋಗಿ ಬರ್ತಾರೆ ಮತ್ತು ಟಾರ್ಗೆಟ್ ಮಾಡ್ತೀರಾ ಅಂತ ಹೇಳ್ತಾರೆ. ಬಟ್ ಈ ವೀಕ್ ಮಾತ್ರ ಅದು ಚೈತ್ರ ಕುಂದಾಪುರ ಅವ್ರಿಗೆ ಸಿಗಬೇಕಿತ್ತು ಕಳಪೆ ಅಂತ ಅನ್ಸುತ್ತೆ. ಯಾಕೆಂದರೆ ಬೇರೆ ವೀಕುಗಳೆಲ್ಲ ನಾವೇ ಅಂದಿದ್ದುಂಟು ಯಾಕೆ ಚೈತ್ರ ಕುಂದಾಪುರ ಅಂತ. ಈ ವೀಕು ಹ್ಯಾಪ್ಟಾಗಿ ಅವ್ರು ಜೈಲಲ್ಲಿ ಹೋಗೋಕ್ಕೆ ಕರೆಕ್ಟ್ ಇದ್ದಾರೆ ಅನಿಸುತ್ತೆ. ಅದಲ್ಲದೆ ನಿನ್ನೊಂದು ಹೇಳಬೇಕು ನಾನು, ತ್ರಿವಿಕ್ರಮ್ ಅವರ ಆಟ ಭವ್ಯಗೌಡ ಇಲ್ಲಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ವಾದ. ಯಾಕೆಂದರೆ ತ್ರಿವಿಕ್ರಮ್ ಅವರು ನೋಡುವರ ಕಣ್ಣಿಗೆ ಒಬ್ಬ ಹೀರೋ ಆಗಿರೋರು, ನೋಡುವರ ಕಣ್ಣಿಗೆ ಸ್ವಲ್ಪ ರಗಡ್ ಬಾಯಾಗಿ ಸೂಪರ್ ಡೂಪರ್ ಗೇಮ್ ಆಡಿರೋರು, ನೋಡೋಕ್ಕೆ ಇನ್ನೂ ಕೂಡ ಸ್ವಲ್ಪ ದಿಲ್ ಖುಷಿಯಾಗಿ ನಾವು ನೋಡ್ಬೋದಿತ್ತು. ಬಟ್ ಯಾವಾಗ ಭವ್ಯನ ಜೊತೆ ತ್ರಿವಿಕ್ರಮ್ ಅವ್ರು ಇರೋದ್ರಿಂದ ತ್ರಿವಿಕ್ರಮ್ ಅವ್ರನ್ನ ನೋಡುವಂತಹ ಪ್ರೇಕ್ಷಕರು ಇನ್ಯಾವುದೋ ಬೇರೆ ಒಂದು ಹ್ಯಾಂಗಲಲ್ಲಿ ನೋಡ್ತಾ ಇದ್ದಾರೆ, ಜೋಡಿಯಾಗಿ ನೋಡ್ತಾ ಇದ್ದಾರೆ. ಈ ಜೋಡಿನ ತೆಗ್ದಾಕಿದ್ರೆ ತ್ರಿವಿಕ್ರಮ್ ಅವ್ರನ್ನ ನೋಡೋಕ್ಕೆ ಆಗ್ತಾ ಇಲ್ವೇನೋ ಅನ್ನೋ ರೀತಿ ಈ ಈ ಗೇಮ್ ಹಾಳಾಗಕ್ಕೆ ಮೇನ್ ರೀಸನ್ ಭವ್ಯಗೌಡ. ಭವ್ಯಗೌಡನ ಒಟ್ಟಿಗೆ ತ್ರಿವಿಕ್ರಮ್ ಇಲ್ಲ ಅಂದಿದ್ರೆ ತ್ರಿವಿಕ್ರಮ್ ಒಂದು ಹೆಂಗಿರೋದು ಅಂದರೆ, ಈ ರಂಗ S S L C film ನೋಡಿದಿರಲ್ವ ಸುದೀಪ್ sir ಅವ್ರದ್ದು, ಅದೇ ರೀತಿ ಮಸ್ತ್ ಮಜಾ ಮಾಡಿ ನನಗೆ ದಿಲ್ದಾರಾಗೆ ಇರೋರು ನಮ್ಮ ತ್ರಿವಿಕ್ರಮ್ ಅವರು. ನಾನು ಅದನ್ನು ನೋಡೋಕೆ ಇಷ್ಟಪಟ್ಟಿದ್ದೆ, ಅಂದರೆ ಒಂಥರ ಟಪೋರಿಯಾಗಿರೋರು ನೋಡೋಕ್ಕೆ. ಬಟ್ ಇದ್ಯಾಕೋ ಒಂಥರ ಈ ಜೋಡಿಯಾಗಿ ಹೋಗ್ತಾ ಇರೋದ್ರಿಂದಾಗಿ ಅಲ್ಲಿ ಭವ್ಯಗೌಡನೇ ಹೈಲೈಟ್ ಆಗ್ತಾ ಇದ್ದಾರೆ. ತ್ರಿ ತ್ರಿವಿಕ್ರಮ್ ಅವ್ರಿಗಿಂತ ಭವ್ಯಗೌಡನೇ ತುಂಬ ಹೈಲೈಟ್ ಆಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ನಿಮಗೂ ಹಂಗೆ ಅನಿಸಿದ್ರೆ ಕಮೆಂಟ್ ಮಾಡಿ. ಬಟ್ ನೋಡೋಣ ಎಪಿಸೋಡಲ್ಲಿ ಏನು ಯಾರ್ಯಾರು ಯಾವ್ಯಾವ ರೀಸನ್ ಕೊಡ್ತಾರೆ ಕಳಪೆಗೆ, ಆಮೇಲೆ ಕ್ಯಾಪ್ಟನ್ ಹೇಗೆ ಐಶ್ವರ್ಯ ಮತ್ತು ಭವ್ಯಗೌಡದಕ್ಕೆ ಯಾವ ಒಂದು ಕ್ಯಾಪ್ಟನ್ ಗೇಮ್ ಕೊಟ್ಟಿದ್ರು, ಇದನ್ನೆಲ್ಲ ವೆಯ್ಟ್ ಮಾಡಿ ನೋಡೋಣ ಎಪಿಸೋಡಿಗೆ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.